ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಕಂಚಿಪತಿ.
ಆ ಅಂಚಿಪತಿ.
ಕಂಚಿಪತಿ. ಹಾಂ.
ನಿಮ್ಮ ಅಡ್ರೆಸ್ಸು?
ಗುಬ್ಬಿ ತಾಲೂಕು ವದ್ಲೂರು ಪೋಸ್ಟು.
ಆ
ಗುಬ್ಬಿ ತಾಲೂಕು ವದ್ಲೂರು ಪೋಸ್ಟು, ಕಿಡ್ತುಪ್ಪೆ.
ಹಾಂ, ಊರು ಯಾವುದು?
ಕಿಡ್ತುಪ್ಪೆ.
ಹ್ಞೂ ಸರಿ. ನಿಮ್ದೇನ ಊರು ಇದು?
ಹಾಂ, ನಮ್ಮದೇ ಅಣ್ಣ.
ಬೀಜದವ್ರಿನಾ?
ಹಾಂ, ಬೀಜದವ್ರೆ ಅಣ್ಣ.
ಹಾಂ, ಎಷ್ಟಲ್ಲಾಗಿದೆ?
ಎರಡಲ್ಲ ಅಣ್ಣ.
ಎರಡಲ್ಲು.
ಹಾಂ
ಹಸು ಬರ್ತಾವ?
ಹಾಂ, ಬರ್ತಾವಣ್ಣ.
ಎಷ್ಟು ಬರ್ತವೆ?
ದಿನ ಎರಡು ಮೂರು ಬರ್ತಾವಣ್ಣ.
ದಿನ ಎರಡು ಮೂರು.
ಹಾಂ.
ಎಷ್ಟು ತಗಂತೀರ ಫೀಸು?
ಐನೂರು ರೂಪಾಯಿ.
ಹಾಂ, ಐನೂರು ರೂಪಾಯಿ.
ಐನೂರು ರೂಪಾಯಿ. ಹಾಂ.
ಎಷ್ಟು ದಿನದಿಂದ ಕಟ್ತಾ ಇದ್ದೀರಿ ನೀವು?
ನಾವಲ್ಲೇ ನಮ್ಮ ನಾವು ಹನ್ನೊಂದು ವರ್ಷದ ಹುಡುಗನಿಂದ ಕಟ್ತಾ ಇದ್ದೀವಿ ನಾವು. ನಮ್ಮ ಅಪ್ಪಾರು ನಮ್ಮ ಅಪ್ಪಾರು ಕಟ್ಟ ಹಾಂ, ನಮ್ಮ ಅಪ್ಪಾರು ಕಟ್ಟೋರು.
ನೀವು ನೀವು ಹನ್ನೊಂದು ವರ್ಷದಿಂದ ಕಟ್ತಾ ಇದ್ದೀರ? ಹಾಂ,
ಅವು ನಾವು ಹನ್ನೊಂದು ವರ್ಷದ ಹುಡುಗನಿಂದನೂ ನಿಂಗೆ ನೋಡಿದೀವಿ.
ಕಟ್ತಾ ಇದ್ದೀರ.
ಹ್ಞೂ.
ಪರವಾಗಿಲ್ಲ, ಚೆನ್ನಾಗಿ ದುಡಿಮೆ ಆಗುತ್ತಾ?
ಆಗುತ್ತಣ್ಣ.
ಆಗುತ್ತಾ?
ಹ್ಞೂ.
ಇವಕ್ಕೆ ತಿಂಡಿ ಮೇವು ಏನೇನು ಕೊಡ್ತೀರಾ?
ಬೂಸ, ಮುಸ್ಕಿನ ಜೋಳದ ನುಚ್ಚು, ಉಳ್ಳಿ.
ಹಾಂ ಹಾಂ ಹಾಂ. ಹಸುಗಳು ಕಟ್ಟಲ್ಲ?
ಹಸುಗಳು ಇಲ್ಲ ಅಣ್ಣ, ಒಂದು ಇದು ಹಸ ಮಾಡಿಕೊಂಡಿರ್ತೀವಿ ಮನೆಗೆ ಅಷ್ಟೇ.
ಹಾಂ, ನಾಟಿ ಹಸ ಮಾಡ್ಕೊಂಡು.
ಹ್ಞೂ, ನಾಟಿ ಹಸ ಮಾಡಿಕೊಂತೀವಿ. ಹಾಂ.
ಆ ಸೀಮೆ ಹಸ ಕಟ್ಟಲ್ವಾ?
ಹ್ಞೂ, ಕಟ್ಟಲ್ಲ ಅಣ್ಣ, ಸೀಮೆ ಹಸ ಕಟ್ಟಲ್ಲ. ನಮಗೆ ಸೀಮೆ ಹಸಿನ ಕಸನೇ ಎಲ್ಲ, ಹಾಲು ಕುಡಿಯಲ್ಲ ನಾವು.
ಹಾಲು ಕುಡಿಯಲ್ಲ ಯಾಕೆ?
ನಾವು ಆ ಥರ ಇಲ್ಲ, ಅವ್ರಿಗೆ ಬೇಡ ಬೇಕಿಲ್ಲ. ಚೆಂಡು ಚೆಂಡು ಹೊಡಿತತೆ, ಚೆಂಡು ಚೆಂಡು ಹೊಡಿತತೆ, ಬೇಕಿಲ್ಲ ನಮ್ಗೆ ಹಾಲು.
ಹಾಂ, ಹೌದಾ?
ಹಾಂ
ಹಾಂ, ನೋಡ್ಕೊಂಬಿಟ್ಟಿದ್ದೀರಲ್ಲ.
ಹಾಂ.
ಸರಿ, ವ್ಯವಸಾಯ ಏನು ಮಾಡ್ತೀರಾ?
ಬೇಸಾಯದ ವಾಟ ತೆಂಗಿನ ಗಿಡ, ಅಡಿಕೆ ಗಿಡ ಐತೆ.
ಹಾಂ
ನಾವು ಅದ್ರೊಳಗೆ ದನಿ ಮೇವು, ಆ ಬದನೆ ಗಿಡ, ಟಮಟೆ ಗಿಡ ಹಾಕೊಂಡು ಅಂಬಾರ ಐತೆ.
ಹ್ಞೂ ಹಾಂ. ಬೋರ್ ಆಯ್ತಾ? ಬೋರ್ ಆಯ್ತು. ಸರಿ, ಬೋರಿ ಕೊಡ್ತೀರಾ?
ಕೊಡಲ್ಲ ಸರ್, ಕೊಡಲ್ಲ ಈಗ.
ಕೊಡಲ್ಲ. ಮತ್ತು ಸಂತಿಗೆ ಏನು ಕೊಡ್ಕ ಬನ್ನಿ?
ಸಂತೆ ತಾ ನಾವು ಈಗ ಈಗ ತಾಂಡಿರೋದು ಕರ ಇದ.
ಈಗ ತಗೊಂಡಿದ್ದೀರ, ಮತ್ತು ಮನೆಗೆ ಇಲ್ವಾ ಓರಿ?
ಹಾಂ. ಓರಿ ಕೊಟ್ಬಿಡತ್ತ ದೊಡ್ಡ ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟಿದ್ದು.
ಹಾಂ, ಲಕ್ಷದ ಇಪ್ಪತ್ತು ಸಾವಿರಕ್ಕೆ ದೊಡ್ಡದಾ?
ಹಾಂ ಹಾಂ.
ಯಾವ ಊರು ಹೇಳ್ರಿ ನಿಮ್ಗೆ?
ಕಿಡ್ತುಪ್ಪೆ, ಗುಬ್ಬಿ ಗುಬ್ಬಿ ಬಿಟ್ಟು ಆಚೆಗೆ.
ಎಲ್ಲಿ ಬರ್ತದೆ? ಗುಬ್ಬಿ ಬಿಟ್ಟ.
ಹ್ಞೂ.
ಸಿದ್ಧಗಂಗಿಗೆ ಬಂದಿದ್ರಿಂದನ?
ಹಾಂ, ಸಿದ್ಧಗಂಗೆ ಬ ವಾರ ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಬರ್ತೀರಾ?
ಹಾಂ, ಅದು ಬರ್ತೀವಿ.
ಎಲ್ಲೂ ನೋಡ್ಲಿಲ್ಲ. ಹಾ
ಆ ಗುಡ್ದಿಂದ ಕಟ್ತೀವಿ ಅಲ್ಲಿ.
ಹಾ ಈಗ ತಗೊಂಡಿದ್ದೀರಾ?
ಆಯ್ತು, ತಗೊಂಡಿದ್ವಿ ಅರವತ್ತು ಸಾವಿರಕ್ಕೆ.
ಎಷ್ಟಕ್ಕೆ ತಗೊಂಡಿದ್ದೀರಾ? ಅರವತ್ತು ಸಾವಿರ.
ಹ್ಞೂ.
ಹ್ಮ್ ಇದನ್ನು ಬೀಜದಾರಿಕೆ ಬಿಟ್ಕಂತೀರ?
ಹಾಂ, ಬಿದ್ದೋರಿಗೆ.
ಈಗ ನಿಮ್ ಸುತ್ತಮುತ್ತ ಹಸುಗಳು ಬರ್ತಾವಲ್ಲ, ಇನ್ನು ಒಳ್ಳೆ ಒಳ್ಳೆ ಹೋರಿ ಕಟ್ರಿ, ನಿಮ್ ನಂಬರ್ ಕೊಡ್ರಿ, ನೋಡ್ದವ್ರೆಲ್ಲ ಹಸು ಹೊಡ್ಕೊಂಡ್ ಬರ್ತಾರೆ.
ಹಾಂ. ಹ್ಞೂ. ಆಯ್ತು. ಆಯ್ತಾ, ಆಯ್ತು.
ಆಯ್ತಾ? ನಂಬರ್ ಕೊಡ್ರಿ ನಿಮ್ಗೆ.
ನಂಬರ್ ನಮ್ಮ ತವಿಲ್ಲ ಅಣ್ಣ, ನಮ್ಮ ಹುಡುಗರ್ದೈತೆ, ನಾವು ಫೋನ್ ಮಾಡಗಲ್ಲ.
ಹಾ
ನಮ್ಮ ಹುಡುಗರ್ದೈತೆ, ಬ ಇಲ್ಲೈತೆ ಫೋನ್ ನಂಬರ್ ಕೊಡ್ತೀನಿ ಬೇಕಾದ್ರೆ.
ಫೋನ್ ಫೋನ್ ನಂಬರ್ ಐತಾ?
ಹಾಂ, ಕೊಡ್ತೀನಿ. ಹಾಂ, ಕೊಡ್ತೀನಿ.
ಕೊಡ್ತೀರಾ? ಹಾಂ, ಸರಿ ಅಣ್ಣ, ಆಯ್ತು.
ಹಾಂ.